Audio Jungle.
ಉಪಲೋಕಾಯುಕ್ತರಾದ ಪಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಎಲ್ಲ ಪದಾಧಿಕಾರಿಗಳೇ, ನನ್ನ ಸೋದರ ಸೋದರಿ, ನ್ಯಾಯವಾದಿಗಳೇ, ಬಂಧು ಭಗಿನಿಯರೇ, ಮಾಧ್ಯಮ ಮಿತ್ರರೇ, ಅಪ್ಪು ನಮನ ಅಂದ ತಕ್ಷಣ ಅಲ್ಲಿ ನೋಡ್ತಾ ಇದ್ರೆ ಅವರು ನಮ್ಮನ್ನು ಅಗಲಿದ್ದಾರೆ ಅಂತ ಕಾಣೋದಿಲ್ಲ. ಆ ನಗುವಿನಲ್ಲಿ ಎಷ್ಟು ಉಲ್ಲಾಸ ತೇಜಸ್ಸಿತ್ತು. ಅಂತಹ ಒಂದು ಒಳ್ಳೆಯ ನಟನನ್ನ ನಾವು ಕಳ್ಕೊಂಡಿದ್ದೀವಿ. ಈ ಬಗ್ಗೆ ನಮ್ಮ ವಕೀಲರು ಅದಕ್ಕೆ ಅಪ್ಪು ನಮನ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ನಿಜವಾಗ್ಲೂ ನಿಮ್ಮ ಸಂಸ್ಕಾರಕ್ಕೆ ನಾವೆಲ್ಲರೂ ಅದು ಯಾರು ಮಾಡ್ತಾ ಇರ್ಬೇಕಾಗಿತ್ತು, ಅದು ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ಒಳ್ಳೆ ಜನರನ್ನ ನಾವು ವಕೀಲರ ಸಂಘ ಗುರುತಿಸುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಅವರು ಹದಿಮೂರು ಹದಿನೇಳು ಮೂರು ಎಪ್ಪತ್ತೈದರಲ್ಲಿ ಜನನ ಆಗಿ ಬರೀ ಆರು ತಿಂಗಳು ವಯಸ್ಸಿದ್ದಾಗಲೇ ಅವರು ತೆರೆ ಮೇಲೆ ಕಂಡು ಬಾಲಕನಾಗಿ ಸುಮಾರು ಹದಿನಾಲ್ಕು ಬಾಲ ಕಲಾವಿದನಾಗಿ ಸುಮಾರು ಹದಿನಾಲ್ಕು ಚಿತ್ರಗಳು, ನಾಯಕ ನಟನಾಗಿ ನಲವತ್ಮೂರಕ್ಕೆ ಹೆಚ್ಚು ಚಿತ್ರಗಳನ್ನು ಅಭಿನಯಿಸಿ ಏಳು ಕೋಟಿ ಕನ್ನಡಿಗರ ಮನದಲ್ಲಿ ಅವರು ಸದಾ ನೆನೆಸ್ಕೊಳ್ಳುವಂಥ ಉತ್ತುಂಗಕ್ಕೆ ನಮ್ಮ ಪುನೀತ್ ಏರಿದ್ರು. ಅವರು ಪುನೀತ್ ಅಂದ ತಕ್ಷಣ ಪವರ್ ಸ್ಟಾರ್ ಅಂತ ಆ ಒಂದು ಬಿರುದನ್ನ ಪಡೆದವರು. ನಮ್ಮ ಎಲ್ಲ ಅಭಿಮಾನಿಗಳು ನಾವೆಲ್ಲರೂ ಸೇರ್ಕೊಂಡು ಅವರನ್ನ ಪ್ರೀತಿಯಿಂದ ಅಪ್ಪು ಅಂತ ಕರಿತಾ ಇದ್ವಿ. ಯಾಕೋ ನಮ್ಮ ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಅವರು ದೇವರ ಹತ್ರ ಬೇಗ ಕರ್ಕೊಂಡ್ಬಿಟ್ರು. ನಲವತ್ತಾರು ವಯಸ್ಸಕ್ಕೆ ತನ್ನ ಜೀವನವನ್ನ ಅಂತ್ಯ ಮಾಡಿಕೊಂಡ್ರು. ಅವರು ಸುಮಾರು ಸಮಾಜ ಸೇವೆ ಗೊತ್ತಿಲ್ಲದಂತಹ ಯಾರು ಆಚೆ ಬರದೆ ಸಮಾಜ ಸೇವೆಗಳನ್ನ ಮಾಡಿ ಒಳ್ಳೆ ಹೆಸರನ್ನು ಕಲಿಸ್ಕೊಂಡ್ರು. ಅವರು ಮೈಸೂರಲ್ಲಿ ಒಂದು ಮಕ್ಕಳ ಅನಾಥಾಶ್ರಮ, ಮಕ್ಕಳದು ಹೆಣ್ಮಕ್ಳದು ಆಶ್ರಮ, ಸಾವಿರದ ಎಂಟುನೂರು ಜನ, ನಮ್ಗೆ ಯಾರು ಗೊತ್ತಿಲ್ಲ, ಸತ್ತ ಮೇಲೆ ಗೊತ್ತಾಗಿದೆ ಅಂತ ಒಂದು ಆಶ್ರಮ ನಡೆಸಿ ಒಂದು ಪುಣ್ಯ ಕಾರ್ಯವನ್ನ ಮಾಡಿದೆ, ಸಮಾಜ ಸೇವೆ ಮಾಡಿದ್ದಾರೆ. ಸುಮಾರು ಅನೇಕ ಸಂಘಗಳಲ್ಲಿ ರಾಯಭಾರಿಯಾಗಿ ಒಳ್ಳೆ ಒಳ್ಳೆ ಚಿತ್ರಗಳನ್ನು ನಡೆಸಿದ್ದಾರೆ. ಆ ಬಾಲನಟನ ಚಿತ್ರದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ಅವ್ರು ಆರು ತಿಂಗಳು ಅವರು ಇದು ಈ ಗಂಡ ಇವ್ರನ್ನ ಬಿಟ್ಟು ಕಾಣದಂತೆ ಮಾಯವಾದಂತ ಆ ಸಣ್ಣ ಮಗು, ಆ ಅವ್ರ ಬ್ಲಡ್ ಅಲ್ಲೇ ಕಲಾವಿದೆ ಕಲಾವಿದೆ ಇತ್ತು. ಫ್ಯಾಮಿಲಿನೇ ಕಲಾವಿದರ ಫ್ಯಾಮಿಲಿ. ಅವರು ಎಷ್ಟು ಸಾರ್ಥಕತೆ ಜೀವನ ಮಾಡಿದ್ರು ಅಂದ್ರೆ, ಆ ಕಲೆ ಅನ್ನೋದು, ಆ ಕಲಾ ದೇವತೆ ಅವರ ನರನಾಡಿಗಳಲ್ಲಿ ರಾಜಾಸ್ತಾ ಇತ್ತು. ಅದಕ್ಕೆ ಅವರು ಅಷ್ಟು ಚಕ್ಕಂದವಾಗಿ ಎಲ್ಲ ಚಿತ್ರಗಳಲ್ಲೂ ಒಳ್ಳೆ ಒಳ್ಳೆ ಚಿತ್ರಗಳನ್ನ ನಡೆಸಿ, ಒಳ್ಳೆ ನಟನ ಮಾಡಿ ಒಳ್ಳೆ ಹೆಸರು ತಗೊಂಡ್ರು.
ಅವರು ದಕ್ಷತೆಗೆ ಒಂದು ಅಪಾರವಾದ ಉದಾಹರಣೆ ಆಗಿದೆ. ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನಾವು ಆ ದಕ್ಷತೆಯನ್ನು ಎಲ್ಲೆಡೆ ಎದುರು ಕಾಣ್ತಾ ಇದ್ದೀವಿ. ಬೇಕಪ್ಪ ಅಂತ ದಕ್ಷತೆ ಬೇಕಪ್ಪ ಅಂತ ನಾವು ಆಲೋಚನೆಯಲ್ಲಿದ್ದೀವಿ. ಅದೇ ರೀತಿ ಶ್ರೀ ರಂಗೇಗೌಡರು ಮುಖ್ಯ ದಂಡಾಧಿಕಾರಿಗಳು, ಯಂಗ್ ಆಕ್ಟರ್ ಶ್ರೀ ಯೋಗೇಶ್ ಶಂಕರ್ ನಾರಾಯಣ್ ಅವರು, welcome to you. ಹಾಗೂ ಸಹೃದಯತೆ, ಈ ದಕ್ಷತೆ ಸಹೃದಯತೆ ನಮ್ಮೆಲ್ಲರಲ್ಲೂ ಇನ್ನಷ್ಟು ಹೆಚ್ಚು ಮೂಡಲಿ, ನಮ್ಮ ಎಲ್ಲ ವ್ಯವಸ್ಥೆಗಳಲ್ಲೂ ಈ ದಕ್ಷತೆಯನ್ನು ಮೂಡಲಿ ಅಂತ ಹೇಳ್ತಾ ನಾವೆಲ್ಲರೂ ಸೇರಿ ಈ ದಿನ ಇಂತಹ ಒಳ್ಳೆಯ ಸಮಾರಂಭಕ್ಕೆ ಒಂದಾಗಿದ್ದೀವಿ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಅದರೆಲ್ಲೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಾಯಿಂಟ್ ಕರೆಕ್ಟ್, ಯಾವ ಪಾಯಿಂಟ್ ತಪ್ಪಾಗುತ್ತೆ ಅಂತ.
ಸೊ ಮುಖ್ಯವಾಗಿ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿರುವಂತಹ ಅಧ್ಯಕ್ಷರ ಮಂಜುನಾಥ್ ಗೌಡ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸೊ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ. ಏನಾದರೂ ತಪ್ಪು ಮಾತಾಡಿದ್ರೆ ಕ್ಷಮಿಸಿ. ಸೊ ನಾವೆಷ್ಟು ಅಪ್ಪು ಸರ್ ಜೊತೆ ಒಂದೆರಡು ಸಿನಿಮಾ ವರ್ಕ್ ಮಾಡಬೇಕಾಗಿತ್ತು. ಅದು ಜೇಮ್ಸ್ ಅಂತ ಸಿನಿಮಾ, ಕೊನೆಯ ಸಿನಿಮಾ ಅಲ್ಲಿ ನಾನು ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡಬೇಕಾಗಿತ್ತು. ಅದರ ಮುಂಚೆ ಒಂದು ಒಡನಾಟ ಅವ್ರ ಜೊತೆ ಚೆನ್ನಾಗಿತ್ತು. ಬಟ್ ಕಾರಣಾಂತರಗಳಿಂದ ಅದರಲ್ಲಿ ನಾನು ಸಿನಿಮಾಲ್ಲಿ ವರ್ಕ್ ಮಾಡೋಕ್ಕಾಗಿಲ್ಲ. ಮುಖ್ಯವಾಗಿ ಯೋಗೇಶ್ ಶಂಕರ್ನಾರಾಯಣ್ ಯಾರಪ್ಪ ಅಂತ ಅನ್ಕೊಂಡಿರ್ತೀರ, ಕೆ ಜಿ ಎಫ್ ಸಿನಿಮಾ ಎಲ್ಲ ನೋಡಿರ್ತೀರ ಅನ್ಸುತ್ತೆ. ಫಸ್ಟು ಸಾಂಗ್ ಸಲಾಂ ರಾಕಿ ಬಾಯ್ ಆಗಿದ ತಕ್ಷಣ ಒಂದು ರೆಡ್ ಕಲರ್ ವೆಲ್ವೆಟ್ ಸೂಟ್ ಹಾಕೊಂಡು ಬೊಂಬೈ ಮೇ ಸಬ್ ತೆರೆಕು ಸಲಾಂ ಠೋಕ್ತೆ ರಾಕಿ ಕೋ ಚೋಡ್ಕೆ ಅಂತ ಒಂದು ಕ್ಯಾರೆಕ್ಟರ್. ಸೊ ಮೂರ್ನಾಲ್ಕು ಚಿತ್ರಗಳಿಗೆ ಕತೆ ಬರೆದಿದ್ದೀನಿ, ಡೈಲಾಗ್ಸ್ ಬರೆದಿದ್ದೀನಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಸೊ ಇದು ನನ್ನ ಕಿರು ಪರಿಚಯ. ಆ, ಆ ನಗುಮುಖ ಒಡೆಯ ಹೆಸರು ಕೇಳಿದ ತಕ್ಷಣ ನಾನು ಇಲ್ಲಿಗೆ ಬಂದಿದ್ದು. ಮೇಡಮ್ ಹತ್ರ ಹೇಳ್ತಾ ಇದ್ದೆ, ನಾನು ಏನ್ ಮಾತಾಡ್ಲಿ ಹೇಗೆ ಅಂತ. ಅದು ನಿಮ್ಮನ್ನೆಲ್ಲ ಈಗ ನೋಡ್ತಾ ಇದ್ರು ಕೂಡ ನನಗೆ ಸ್ವಲ್ಪ ಟೆನ್ಸ್ ಆಗಿದೆ. ಆ, ಒಂದು ಸಣ್ಣ ಸನ್ನಿವೇಶ ಅವ್ರ ಜೊತೆಲಿ ನಡೆದಿರುವಂಥದ್ದು ಹೇಳಬೇಕು ಅಂತ. ಹಿರಿಯರಾಗ್ಲಿ ಕಿರಿಯರಾಗ್ಲಿ ಅವ್ರ ಹತ್ರ ಕಲಿಯುವಂಥದ್ದು ಬಹಳ ಇದೆ ಅಂತ ನಾನು ತಿಳ್ಕೊಂಡೆ. ಇವತ್ತು ಸರ್ ಮಾತಾಡ್ಬೇಕಾದ್ರೆ ಗೊತ್ತು, ಆ ಎಕ್ಸ್ಪೀರಿಯನ್ಸ್ಗಳು, ನೀವೆಲ್ಲ ಎಷ್ಟೋ ಹಿರಿಯರು, ಏಜ್ಗೆ ಮರ್ಯಾದೆ ಕೊಡ್ತೀರಾ, ವ್ಯಕ್ತಿತ್ವಕ್ಕೆ ಮರ್ಯಾದೆ ಕೊಟ್ಟು ಸೊ ಇವತ್ತು ಇಷ್ಟು ಸಪೋರ್ಟ್ ಕೊಡ್ತಾ ಇದ್ದೀರಾ ಅಂದ್ರೆ ಬಹಳ ಖುಷಿ ಆಗತ್ತೆ ಅಂತ. ಅವರ ಸಿನಿಮಾ ಮುಹೂರ್ತಕ್ಕೆ ನಾನು ಮುಂದೆ ಇದ್ದೀನಿ, ಮುಂದ್ಗಡೆ ದೇವಸ್ಥಾನ ಆ, ಮುಹೂರ್ತ ಪೂಜೆ ನಡೀತಾ ಇದೆ. ಸೊ ಎದುರುಗಡೆ ಹೀರೋಯಿನ್ ಇದ್ದಾರೆ, ನಾನು ಇಲ್ಲಿದ್ದೀನಿ. ಮೀಡಿಯಾದವರೆಲ್ಲ ಒಂದು ಆಲ್ಮೋಸ್ಟ್ ಒಂದು ಕಂಪ್ಲೀಟ್ ಎಲ್ಲ ಮೀಡಿಯಾದವರು ಇದ್ದಾರೆ ಅಲ್ಲಿ. ಅಪ್ಪು ಸರ್ ಬಂದ್ರು ಅಂತ ಕೇಳಿದ ತಕ್ಷಣ ಎಲ್ಲರೂ ಖಾಲಿ, ಗರ್ಭಗುಡಿಯ ದೇವರು ಪೂಜಾರಿನೂ ಖಾಲಿ, ಹೀರೋಯಿನ್ ಇದ್ದಾರೆ ಅಷ್ಟೇ, ನಾನಿದ್ದೀನಿ ಅಷ್ಟೇ, ಎಲ್ಲರೂ. ಸೊ ನಾನೇನೋ ಒಂದು ಹಮ್ ಒಂದು ಆಟಿಟ್ಯೂಡು ಏನೋ ನಿಂತ್ಬಿಟ್ಟಿದ್ದೀನಿ, ಸುಮ್ಮನೆ ಸೈಲೆಂಟ್ ಆಗಿ ನಿಂತೀನಿ. ಯಾಕಂದ್ರೆ ಒಳ್ಳೆ ಬಟ್ಟೆ ಐರನ್ ಹಾಕೊಂಡು ಹೋಗಿದ್ದೆ, ಸೈಲೆಂಟ್ ಆಗಿ ನಿಂತಿದ್ದೆ. ಅಲ್ಲಿಂದ ಬಂದ ತಕ್ಷಣ ಫಸ್ಟು ಕಾಣಿಸಿದ್ದು ನಾನು ಹಾಗೂ ಹೀರೋಯಿನ್. ಅಪ್ಪು ಸರ್ ಹಾಯ್ ಅಂತ. ಅಷ್ಟು ದೊಡ್ಡ ವ್ಯಕ್ತಿ ಇರೋರೆಲ್ಲರೂ ತುಂಬಿಕೊಂಡು ಹೊರಟೋಗಿದ್ದಾರೆ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಅವ್ರು ಬಂದು ಹಾಯ್ ಅಂದ ತಕ್ಷಣ ನನ್ಗೆ ಆ ಅವತ್ತಿನ ದಿನ ನನಗೆ ಓಡಿದ್ದು ತಲೆಯಲ್ಲಿ ಏನಂತಂದ್ರೆ, ಸೊ ಒಂದು ನೆಗೆಟಿವಿಟಿನೂ ಕಣ್ಣಿಗೆ ಕಾಣಬಾರ್ದು ಅಂದ್ರೆ ಎಲ್ಲರಿಗೂ ಮರ್ಯಾದೆ ಕೊಡು, ಪ್ರತಿ ಎವ್ರಿ ಹ್ಯೂಮನ್ ಬೀಯಿಂಗ್ ಮರ್ಯಾದೆ ಕೊಡಿ, ಹಂಬಲ್ ಆಗಿರಿ ಅನ್ನೋದನ್ನ ಹೇಳ್ಕೊಟ್ರು.
ಒಂದು ವಿಷಯವನ್ನ ಹೇಳ್ತೇನೆ. ಸಿ, ಆಫ್ಟರ್ ನಾನು ಈ ಖಜಾಂಚಿ ಸ್ಥಾನವನ್ನ ಗೆದ್ದ ನಂತರ I went to the chambers of Justice Veerappa sir chamber ಹೋದಾಗ I wanted to seek his blessings. ಅವ್ರು ಒಂದು ವಿಚಾರವನ್ನ ಹೇಳ್ತಾರೆ. ಅವರ ಡಿಪ ಅವರ ಚೇಂಬರಲ್ಲಿ ಹೆಲ್ತ್ ಅಫಿಷಿಯಲ್ಸ್ ಎಲ್ಲರೂ ಇರ್ತಾರೆ. ಆ ಕ್ಷಣದಲ್ಲಿ ನನಗೆ ಸರ್, ನಮ್ಮ ಅಡ್ವೊಕೇಟ್ಸ್ಗೆ ಹೆಲ್ತ್ ವಿಚಾರಕ್ಕೆ ನಮಗೆ ಸಪೋರ್ಟ್ ಮಾಡಿ, because we have ಸಾಕಷ್ಟು ಇಶ್ಯೂಸ್ ಇದೆ ನಮ್ಮದು ಹೆಲ್ತ್ ಇಶ್ಯೂಸ್ ಅಂತ ಸಮಯದಲ್ಲಿ ನಿಮ್ಮಂಥ ಆಫೀಸರ್ಸ್ ನಮ್ಮ ಜೊತೆ ಇದ್ರೆ ನಮ್ಮ ಎಲ್ಲ ಏನು ವಕೀಲ ಬಾಂಧವರಿದ್ದಾರೆ ಅವ್ರಿಗೆ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳಿ ಹೇಳಿದೆ. ಅವರು ಒಂದು ಒಂದು ಮಾತು ಹೇಳಿದ್ರು, I am there with advocate fraternity all the twenty four bar seven ಅಂತ. ಇಂತಹ ಮಹಾನ್ ಚೇತನಕ್ಕೆ ಎಲ್ಲರೂ ಇವತ್ತು ಜೋರಾಗಿ ಚಪ್ಪಾಳೆ ತಟ್ಟಿ.
ಅಂತ ಎಲ್ಲ ಗಣ್ಯರು ಬಾರಿ ಸೊಗಸಾಗಿ ಈ ನಾಡು ಕಂಡಂತಹ ನಟ ಸಾರ್ವಭೌಮರ ಸುಪುತ್ರರಾಗಿ ದೊಡ್ಡ ಮನೆಯಲ್ಲಿ ಹುಟ್ಟಿ ಬಹಳಷ್ಟು ಸರಳತೆಯಿಂದ ಮೆರೆದಂತಹ ಅಪ್ಪು ಅವರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಾನು ಈ ಕಾರ್ಯಕ್ರಮದಲ್ಲಿ ಕೊನೆಯ ಭಾಷಣಕಾರರಾಗಿ, ಒಂಬತ್ತನೇ ಭಾಷಣಕಾರರಾಗಿ ಬಂದಿದ್ದೀನಿ. ಈಗ ಈ ಮೇಧಾವಿಗಳ ಮುಂದೆ ನಾನು ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನನ್ನ ಪತ್ರಕರ್ತರ ಎಲ್ಲ ವಿಚಾರಗಳನ್ನ ಈ ಗಣ್ಯರೆಲ್ಲ ವಿಚಾರ ತಿಳಿಸ್ಬಿಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದ ಮಾತು ಹೇಳ್ತಾರೆ, ನೀನು ಈ ಪ್ರಪಂಚಕ್ಕೆ ಬಂದಿದ್ದೀಯಾ, ನಿನ್ನ ಹಿಂದೆ ಏನಾದರೂ ಒಂದು ಗುರುತು ಬಿಡು, ಹಾಗೆ ಬೆಳೆದಿದ್ದರೆ ನಿನಗೂ ಮತ್ತು ನಿರ್ಜೀವಗಳಿಗೆ ಏನು ವ್ಯತ್ಯಾಸ ಅಂತೇಳಿ. ಅದೇ ರೀತಿ ನಮ್ಮ ದೊಡ್ಡ ಕುಟುಂಬದಲ್ಲಿ ಹುಟ್ಟಿದ್ರು ಸಹ ಅಪ್ಪು ಅವರು ಅವರ ಹುಡುಗರು ಸಹ ಇವತ್ತು ನಾವು ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ ಅಂತಂದ್ರೆ ಒಂದೇ ವಿಚಾರ, ಕನ್ನಡ ನಾಡು ನುಡಿ ಜಲ ವಿಚಾರ ಬಂದಾಗ ಆ ಕುಟುಂಬ ಯಾವಾಗಲೂ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇತ್ತು. ಏನು ನಟಸಾರ್ವಭೌಮರು ಅವತ್ತು ಮುಂಚೂಣಿಯಲ್ಲಿ ಕೆಲಸ ಮಾಡಿದ್ರು, ಆ ಒಂದು ಕೆಲಸವನ್ನ ನಮ್ಮ ಅಪ್ಪು ಅವರು ಮುಂದುವರ್ಸ್ಕೊಂಡ್ ಬಂದ್ರು. ಅಕಾಲಿಕ ಮರಣ ಹೊಂದಿದ ಮೇಲೆ ಅವರ ಏನೇನು ಈ ಕೆಲಸ ಕೆಲಸ ಕಾರ್ಯಗಳು ಮಾಡಿದ್ರು, ಅವರು ಬಡವರ ಬಗ್ಗೆ ಇರ್ಬೋದು, ಇನ್ನೊಂದಿರ್ಬೋದು, ಆಶ್ರಮಗಳಿರ್ಬೋದು, ಬಹಳಷ್ಟು ತೆರೆಮರೆಯಲ್ಲಿ ಕಾರ್ಯಕ್ರಮಗಳು ಮಾಡಿ ಮುನ್ನಡೆ ಬಂದಂತದ್ದು ಬಂದಂತವರು. ಈಗ ಗೊತ್ತಿದೆ, ನಟರು ನಟರು ಯಾರು ನಮ್ಗೆ ಸಿಗಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇನ್ನಷ್ಟು ಮೆರುಗು ನೀಡಬೇಕು, ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವರ ಮನೆಯವ್ರನ್ನ ಆಹ್ವಾನ ಮಾಡಿದ್ವಿ. ಅವರ ಹಿರಿಯಕ್ಕ ಮತ್ತೆ ಭಾವ ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿ ಅವ್ರು ಹೇಳಿದ್ರು. ಕಾರಣಾಂತರಗಳಿಂದ ಇವತ್ತು ಅವರ ಕುಟುಂಬದಲ್ಲಿ ಇವತ್ತೊಂದು ಫಿಲಂ ರಿಲೀಸ್ ಆಗ್ತದೆ, ನಿಂಬಿಯ ಬನದ ಮೇಲೆ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗ್ತಾ ಕಾರಣದಿಂದ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರಕ್ಕಾಗಲಿಲ್ಲ. ಆ ಒಂದು ಕುಟುಂಬ ಸದಾ ನಮ್ಮ ಕನ್ನಡ ನಾಡು ನುಡಿ ವಿಚಾರದಲ್ಲಿ ಯಾವಾಗಲೂ ಸದಾ ನಮ್ಮ ಈ ಈ ನಾಡಿಗೆ ಬಹಳಷ್ಟು ಅವರ ಕೊಡುಗೆಯನ್ನು ನೀಡಿದ್ದಾರೆ. ಈಗ ಹೆಚ್ಚಿಗೆ ಅವರ ವಿಚಾರವನ್ನ ಎಲ್ಲ ಗೌರವಾನ್ವಿತರು ಮಾತಾಡೋದ್ರಿಂದ ನಮ್ಮ ಕಲಾವಿದರು ಈಗಾಗಲೇ ಸುಮಾರು ಎರಡು ಗಂಟೆಯಿಂದ ರೆಡಿಯಾಗಿ ಕೊಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನೀವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಂಡಿದ್ದೀರಿ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗದ ಎಲ್ಲ ನನ್ನ ಗೌರವಾನ್ವಿತ ಕಾರ್ಯಕಾರಿ ಸಮಿತಿ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬಹಳಷ್ಟು ಸಹಕಾರ ನೀಡಿದ್ದಾರೆ. ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಹೆಚ್ಚಿಗೆ ಸಹಕಾರ ನೀಡಿದ್ದಾರೆ. ನಾನು ಮಾನ್ಯ ಗೌರವಾನ್ವಿತ ನ್ಯಾಯಮೂರ್ತಿಗಳ ಹೋಗಿ, ಸಾಹೇಬ್ರೆ, ದಯವಿಟ್ಟು ಬರಬೇಕು ಈ ಕಾರ್ಯಕ್ರಮಕ್ಕೆ, ಕಾರ್ಯಕ್ರಮಕ್ಕೆ ಬಂದು ತಾವು ಮಾತಾಡಬೇಕು, ತಮ್ಮ ಮಾತನ್ನ ಕೇಳಲಿಕ್ಕೆ ನಮ್ಮ ವಕೀಲರು ಕಾತರರಾಗಿದ್ದಾರೆ, ಬರಬೇಕು ಅಂತ ಕೇಳ್ಕೊಂಡಾಗ, ಇಲ್ಲಪ್ಪ ಕೆಲಸಕ್ಕೆ ಬಿಸಿ ಇದಾವೆ, ಇಲ್ಲ ಅಪ್ಪು ಸಾಹೇಬ್ರ ಕಾರ್ಯಕ್ರಮ ಸಾಹೇಬ್ರೆ ನಾವು ಬರ್ಬೇಕು ಅಂದಾಗ, ಯಾಕೆ ನಾವು ಸಾಹೇಬ್ರನ್ನ ಈ ಒಂದು ಕಾರ್ಯಕ್ರಮ ಬರ್ಬೇಕಂತಂದ್ರೆ ಅವರು ಹಂಬಲ್ ಆಗಿ ಅವರು ಸಮಾಜದ ಕೆಲಸ ಮಾಡ್ತಾ ಇದ್ರು. ನಮ್ಮ ಸಾಹೇಬರು ವೀರಪ್ಪ ಸಾಹೇಬರು ಗರ್ಜನೆ ಮಾಡಿ ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರನ್ನ ಕರ್ಕೊಂಡ್ಬಂದು ಈ ಕಾರ್ಯಕ್ರಮದಲ್ಲಿ ಮಾತಾಡ್ಸಿದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣ ಇರ್ತದೆ ಅನ್ನೋ ವಿಚಾರದಲ್ಲಿ ಸಾಹೇಬ್ರನ್ನ ಈ ಕಾರ್ಯಕ್ರಮಕ್ಕೆ ನಾವು ಬಂದು ಸಾಹೇಬರು ಅವರು ಬಿಡುವ ಸಮಯದಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಬಹಳಷ್ಟು ಸೊಗಸಾಗಿ ನೆರವೇರಿಸಿಕೊಂಡಿದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ನನ್ನ ಕೃತಜ್ಞತೆ ಅರ್ಪಿಸ್ತಾ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಅರ್ಪಿಸ್ತಾ, ಕಾರ್ಯಕ್ರಮಕ್ಕೆ ನಮ್ಮ ನಿನ್ನೆ ಆಯ್ಕೆಯಾಗಿರ್ತಕ್ಕಂಥ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ನಂಜಪ್ಪ ಕಾಳೆಗೌಡರು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಅವರು ಮಾಜಿ ಅಧ್ಯಕ್ಷರು ಸಹ ವಕೀಲರ ಸಾಹಿತ್ಯ ಕೂಟದ್ದು. ಮತ್ತೊಮ್ಮೆ ನಮಗೆಲ್ಲರಿಗೂ ನಾನು ಕೃತಜ್ಞತೆ ಅರ್ಪಿಸ್ತಾ ಈಗ ನನ್ನ ಅಧ್ಯಕ್ಷರ ಭಾಷಣ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.